ಈಗ ಒಂದು ಎರಡು ಸ್ಟೆಪ್ ಆಯಿತು. ಈಗ ಮೂರನೇ ಸ್ಟೆಪ್ಪಲ್ಲಿ ನಿಮ್ಗೆ ಇನ್ನೊಂದು ಅಭ್ಯಾಸನ ತೋರಿಸ್ಕೊಡ್ತೀನಿ. ಬಟರ್ಫ್ಲೈ ಅಂತ ಹೇಳ್ತಾರೆ. ಬಟರ್ಫ್ಲೈ ಮಾಡೋದ್ರಿಂದ ನಿಮಗೆ ತೊಡೆಯ ಭಾಗದಲ್ಲಿರ್ತಕ್ಕಂಥ ಬೊಜ್ಜು ಕರಗುತ್ತೆ, ಮಂಡಿ ಫ್ರೀ ಆಗುತ್ತೆ, ಮಂಡಿ ನೋವಿದ್ರೂ ಕೂಡ ಹೋಗ್ತದೆ, ಕಾಲು ನೋವಿದ್ರೂ ಕೂಡ ಇದು ರಿಲ್ಯಾಕ್ಸೇಷನ್ ಆಗುತ್ತೆ. ಅಂತಂದರೆ ನಾವು ಆರಂಭಿಕ ಹಂತ ಮತ್ತು ಎರಡನೇ ಹಂತದಲ್ಲಿ ಕಾಲು ಮತ್ತು ಮಂಡಿ ಎಲ್ಲ ಫ್ರೀ ಆದವು. ಈಗ ಮತ್ತು ಇನ್ನೊಂದಷ್ಟು ತೊಡೆಯ ಭಾಗದಲ್ಲಿರ್ತಕ್ಕಂಥ ಬೊಜ್ಜು ಕರಗಲಿಕ್ಕೆ ಮತ್ತು ತೊಡೆಯ ಸಂದಿಲಿರ್ತಕ್ಕಂಥ ಬೊಜ್ಜು ಕರಗಲಿಕ್ಕೂ ಕೂಡ ಇದು ಮೂರನೇ ಹಂತ ನಿಮಗೆ ಅತ್ಯಂತ ಉತ್ತಮವಾಗಿ ಸಹಕಾರ ಆಗುತ್ತೆ. ಮತ್ತು ಪದ್ಮಾಸನ ಹಾಕೋದಕ್ಕೆ ಹಾಗೆ ವಜ್ರಾಸನ ಕೂರಲಿಕ್ಕೆ ಇದು ಕೂಡ ತುಂಬ ಉಪಯೋಗಕಾರಿಯಾಗಿದೆ. ಇದನ್ನು ಬಟರ್ಫ್ಲೈ ಅಂತ ಹೇಳ್ತಾರೆ. ಅಂದರೆ ಚಿಟ್ಟೆ ರೀತಿ ಹಾರ್ತಕ್ಕಂಥದ್ದನ್ನು, ಚಿಟ್ಟೆ ಯಾವ ರೀತಿ ಹಾರುತ್ತೆ, ರೆಕ್ಕೆ ಬಡಿಯುತ್ತಲ್ಲ, ಆ ರೀತಿ ಕಾಲನ್ನು ಬಡಿಬೇಕು. ಆದ್ದರಿಂದ ಇದಕ್ಕೆ ಬಟರ್ಫ್ಲೈ ಅಂತ ಹೆಸರಿಟ್ಟಿದ್ದಾರೆ. ಕಾಲನ್ನು ಈ ರೀತಿ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಳ್ಳಿ. ಪ್ರಾರಂಭದಲ್ಲಂತೂ ಆಗೋದಿಲ್ಲ, ಕಾಲು ಸ್ವಲ್ಪ ಮುಂದೆಯೇ ಇರುತ್ತೆ. ಆ ನಂತರ ಅಭ್ಯಾಸ ಮಾಡ್ತಾ ಮಾಡ್ತಾ ಕಾಲು ಒಳಗಡೆ ಬರುತ್ತೆ. ಆ ಉದ್ದೇಶದಿಂದ ಪ್ರಾರಂಭದಲ್ಲಿ ನೀವು ಕಾಲನ್ನು ಈ ರೀತಿಯೇ ಇಟ್ಕೊಳ್ಳಿ, ತೊಂದರೆ ಏನಿಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಳ್ಳಿ. ನಿಮಗೆ ಅಭ್ಯಾಸ ಮಾಡ್ತಾ ಮಾಡ್ತಾ ತಾನಾಗೆ ಬರುತ್ತೆ. ಎಷ್ಟು ಸಾಧ್ಯ ಆಗುತ್ತೆ ಕೆಲವರಿಗೆ, ಕೆಲವರಿಗೆ ಎಲ್ಲಿ ಗಂಟ ಬರುತ್ತೆ. ಪ್ರತಿದಿನ ಯೋಗಾಭ್ಯಾಸ ಮಾಡ್ತಕ್ಕಂಥವ್ರು ಇದನ್ನು ಸರಿಯಾಗಿ ಪೂರ್ತಿ ಅಭ್ಯಾಸ ಮಾಡಲಿಕ್ಕೆ ಮುಂದೊಂದು ದಿನ ಸರಿಯಾಗುತ್ತೆ. ಆದರೆ ವ್ಯಾಯಾಮ ಎಲ್ಲ ಅಭ್ಯಾಸ ಇರ್ತಕ್ಕಂಥವ್ರು ಸ್ಪೋರ್ಟ್ಸ್ ಮ್ಯಾನ್ಗಳಾದರೆ ಕಾಲು ಪೂರ್ತಿ ಒಳಗಡೆನೇ ಕೂಡ ಬರುತ್ತೆ. ನಿಮ್ಮ ಎರಡು ಕೈಗಳನ್ನು ಈ ರೀತಿ ಲಾಕ್ ಮಾಡಿಕೊಂಡು ಕಾಲಿನ ಮುಂಭಾಗ ಜಾರ್ದಂಗೆ, ಅಂದರೆ ಕಾಲು ಈ ರೀತಿ ಮುಂದೆ ಹೋಗ್ದಂಗೆ ಇಟ್ಕೊಳ್ಳಿಕ್ಕೆ ಇದು ಸಹಕಾರಿಯಾಗುತ್ತೆ. ಎರಡು ಕಾಲುಗಳನ್ನು ನಿಧಾನವಾಗಿ ನೆಲಕ್ಕೆ ಬಡಿಲಿಕ್ಕೆ ಪ್ರಯತ್ನ ಪಡಿ. ಈ ರೀತಿ ನಿಧಾನಕ್ಕೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ. ಕೆಲವರಿಗೆ ಸಾಧ್ಯ ಆಗೋದಿಲ್ಲ, ಆಗ ನಿಮ್ಮ ಎರಡು ಕೈಗಳಿಂದ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ನಿಮಗೆ ಕಾಲು ತುಂಬ ಎಳ್ತಾ ಬರುತ್ತೆ, ಇದೆಲ್ಲ ಎಳ್ತಾ ಬರುತ್ತೆ. ಗಮನಿಸ್ಕೊಳ್ಬೇಕು. ನೀವು ಅಭ್ಯಾಸವನ್ನು ಮಾಡುವಾಗ ನಿಮ್ಮ ದೇಹದಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ಕೊಂಡು ಅಭ್ಯಾಸವನ್ನು ಮಾಡಬೇಕು. ನಿಮ್ಮನ್ನು ನೀವು ಗಮನಿಸ್ಕೊಳ್ಬೇಕು. ಮುಖ್ಯವಾಗಿ ನೀವು ಆಸನದಲ್ಲಿ ಕುಳಿತಾಗಲೇ ನಿಮ್ಮ ಉಸಿರಾಟ ಸ್ಲೋ ಆಗಿರುತ್ತೆ. ನಿಧಾನವಾಗಿ ಕಾಲನ್ನು ಈ ರೀತಿ ಅಭ್ಯಾಸ ಮಾಡ್ತಾ ಹೋಗಿ, ಕೆಲವು ನಿಧಾನವಾಗಿ ಅಭ್ಯಾಸವನ್ನು ಮಾಡ್ತಾ ಹೋಗಿ. ಹಾಗೆ ಅಭ್ಯಾಸ ಮಾಡ್ತಾ ಮಾಡ್ತಾ ಇದು ನಿಮಗೆ ಕಾಲು ಈ ರೀತಿ ಬಡಿಯೋದಕ್ಕೆ ಸಾಧ್ಯ ಆಗುತ್ತೆ. ತೊಡೆಯಲ್ಲಿ ಬೊಜ್ಜಿದ್ರೆ, ಕಾಲು ನೋವಿದ್ರೆ ಇದು ಸಾಧ್ಯ ಆಗೋದಿಲ್ಲ. ನಿಧಾನವಾಗಿ ಅಭ್ಯಾಸನ ಮಾಡ್ತಾ ಮಾಡ್ತಾ ಈ ರೀತಿ ಅಭ್ಯಾಸವನ್ನು ಮಾಡ್ತಾ ಸರಿಯಾಗುತ್ತೆ. ಪ್ರತಿದಿನ ಒಂದರಿಂದ ಎರಡು ನಿಮಿಷ ಈ ಅಭ್ಯಾಸವನ್ನು ಮಾಡಿ ನಿಲ್ಲಿಸಿ. ಆನಂತರ ಮುಂದಿನ ಹಂತಕ್ಕೆ ಹೋಗೋಣ. ಇದು ಅಭ್ಯಾಸದ ಮೂರನೇ ಹಂತ. ಮೊದಲನೇ ಹಂತದಲ್ಲಿ ಕಾಲನ್ನು ಮುಂದೆ ಹಿಂದೆ ಮಾಡಿದ್ರಿ, ಆನಂತರ ತೊಡೆಯ ಮೇಲಿಟ್ಟು ಕಾಲನ್ನು ಬಗ್ಗಿಸದಂತನ್ನು ಮಾಡಿದ್ರಿ. ಮೂರನೇ ಹಂತದಲ್ಲಿ ಬಟರ್ಫ್ಲೈ ಮಾಡಿದ್ರಿ. ಮುಂದಿನ ಹಂತದಲ್ಲಿ ನಾವು ಪ್ರಾಣಾಯಾಮವನ್ನು ನಿಮಗೆ ಕಲಿಸ್ಕೊಡ್ತಾ ಹೋಗ್ತೀನಿ. ಪ್ರಾಣಾಯಾಮದ ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮದ ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದು ಅಭ್ಯಾಸದ ಮೂರನೇ ಹಂತ ಬಟರ್ಫ್ಲೈ ಆಗಿರುತ್ತೆ ಸ್ನೇಹಿತರೆ.